ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಾನಿವತ್ತು ಒಂದು ಸಂತೋಷದ ಸುದ್ದಿ ತೊಗೊಂಡು ಬಂದೀನಿ. ಏನಪ್ಪ ಸಂತೋಷ ಸುದ್ದಿ ಅಂತಂದರೆ, ಈ ತಾಂತ್ರಿಕ ಸಹಾಯಕ ಏನಾದರೂ ಮಾಹಿತಿ ಇದೆಯಾ ಸರ್ ಹೇಳಿ ಅಂತೇಳಿ ಸುಮಾರು ವಿದ್ಯಾರ್ಥಿಗಳೆಲ್ಲ ಕಾಮೆಂಟ್ ಮಾಡ್ತಾಯಿದ್ರಿ. ಅವರಿಗೊಂದು ಸಂತೋಷ ಸುದ್ದಿ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ KSRTC ಅವರು. ನಿಮ್ಮ ಹೆಸರು ಇರ್ಬೋದು, ಇದರಲ್ಲಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನೋಡ್ಬೋದು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೇಂದ್ರ ಕಚೇರಿ ಬೆಂಗಳೂರು ನೇಮಕ ಶಾಖೆ, ದಿನಾಂಕ 15/3/2024. ನೋಡಿ, ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ. ವಿಷಯ: ತಾಂತ್ರಿಕ ಸಹಾಯಕ ಹುದ್ದೆಯ ಹೆಚ್ಚುವರಿ ಆಯ್ಕೆ ಪಟ್ಟಿ ಪ್ರಕಟಿಸುವ ಕುರಿತು. ಜಾಹೀರಾತು ಸಂಖ್ಯೆ 1/2018, 17/3/2018. ಅಂತಿಮ ಆಯ್ಕೆ ಪಟ್ಟಿ ದಿನಾಂಕ 13/1/2024. 13/1/2024ಕ್ಕೆ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟಿಸಲಾಗಿತ್ತು. ಅದು ಪ್ರಕಟಿಸ ಆಗಿದ್ಮೇಲೂ ಮತ್ತು ತಿರ್ಗಾ ಹೆಚ್ಚುವರಿ ಆಯ್ಕೆ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಅವ್ರಿಗಿನ್ನೂ ಅಲ್ಲಿ ಶಾರ್ಟೇಜ್ ಬಿದ್ದಿದ್ದಾರೆ, ಅದಕ್ಕೋಸ್ಕರ ಮತ್ತು ಹೆಚ್ಚುವರಿ ಆಯ್ಕೆ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ನೋಡಿ, ಉಲ್ಲೇಖಿತ ಒಂದರ ಜಾಹೀರಾತಿನಂತೆ ತಾಂತ್ರಿಕ ಸಹಾಯಕ ಹುದ್ದೆಯ ಅಂತಿಮ ಆಯ್ಕೆ ಪಟ್ಟಿಯನ್ನು ಉಲ್ಲೇಖ ಎರಡರ ಅನ್ವಯ ನಿಗಮದ ಅಧಿಕೃತ ವೆಬ್ಸೈಟ್ ಆದ ksrtcjobs.comನಲ್ಲಿ ಪ್ರಕಟಿಸಲಾಗಿತ್ತು. ಪ್ರಸ್ತುತ ಸಹಾಯಕ ಹುದ್ದೆಗೆ ಆಯ್ಕೆಗೊಂಡು ವರದಿ ಮಾಡಿಕೊಳ್ಳದ ಅಭ್ಯರ್ಥಿಗಳ ಸ್ಥಾನದಲ್ಲಿ ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ತಯಾರಿಸಿ ದಿನಾಂಕ 15/3/2024ರಂದು ನಿಗಮದ ಕೇಂದ್ರ ಕಚೇರಿ ಸೂಚನಾ ಫಲಕ ಮತ್ತು ನಿಗಮದ ಅಧಿಕೃತ ವೆಬ್ಸೈಟ್ ಆದ ksrtc.comನಲ್ಲಿ ಪ್ರಕಟಿಸಲಾಗಿದೆ. ಅಂದ್ರೇನು, ಈಗ ಆಲ್ರೆಡಿ ಅವರೇನು ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಆಗಿದ್ದರು, ಅವರು ಕೆಲವೊಬ್ಬರು ಡ್ಯೂಟಿಗೆ ಹೋಗಿಲ್ಲ. ಅವ್ರದ್ದು ಕೆಳಗಿನ ನಂಬರ್ ಯಾರಿದ್ದಾವೆ ಅವರಿಗೆ ಮತ್ತು ತಿರ್ಗಾ ಹೆಚ್ಚುವರಿ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಮಾಡಿ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಸೆಲೆಕ್ಟ್ ಆಗಿರೋ ಅಭ್ಯರ್ಥಿಗಳು ಯಾರ್ಯಾರು ಇದ್ದಾರೆ ಅಂತೇಳಿ ನೀವಿಲ್ಲಿ ನೋಡ್ಕೋಬೋದು. ಹೆಚ್ಚುವರಿ ಆಯ್ಕೆ ಪಟ್ಟಿಯಲ್ಲಿ ಸ್ಥಾನ ಪಡೆದ 11 ಅಭ್ಯರ್ಥಿಗಳಿಗೆ ಸಂಬಂಧಿಸಿದ ವಿಭಾಗಗಳಿಂದ ನೇಮಕಾತಿ ಪ್ರಸ್ತಾವನೆ ಕಳಿಸಲು ಕ್ರಮ ವಹಿಸಲಾಗಿದೆ. ಅಂದರೆ ಹೆಚ್ಚುವರಿ ಆಯ್ಕೆಯಲ್ಲಿ ಯಾರ್ಯಾರು ಆಯ್ಕೆಗೊಂಡರೋ ಅಂಥವರಿಗೆ ಆ ಡಿವಿಷನ್ನಿಂದ ಲೆಟ್ರ್ ಬರ್ತವೆ. ಇಲ್ಲಿ ನೋಡ್ಕೊಳ್ಳಿ, ಸಂಬಂಧಿಸಿದ ವಿಭಾಗಗಳಿಂದ ನೇಮಕಾತಿ ಪ್ರಸ್ತಾವನೆ ಕಳಿಸಲು ಕ್ರಮ ವಹಿಸಲಾಗಿದೆ ಅಂತೇಳಿ ಸಹಿ ನಿರ್ದೇಶಕರು. ಹಾಗೆ ಮುಂದುವರೆದು ಯಾರ್ಯಾರು ಅಭ್ಯರ್ಥಿಗಳು ಅಂತೇಳಿ ನೋಡ್ಕೋಬೋದು ನಾವಿಲ್ಲಿ.
ನೋಡ್ಬೋದು ನೀವಿಲ್ಲಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೇಂದ್ರ ಕಚೇರಿ, ಬೆಂಗಳೂರು, ನೇಮಕಾತಿ ಶಾಖೆ. ಇಲ್ಲಿ ನೋಡಿ, ಸ್ವಲ್ಪ ನಾನು ದೊಡ್ಡದು ಮಾಡ್ತೀನಿ, ಓದ್ಕೊಂಡು ಹೋಗಿ. ಒಂದನೇದು ಮಂಜುನಾಥ ಬಡ್ಕುಂದ್ರಿ ಅವ್ರದ್ದು ರಿಜಿಸ್ಟ್ರೇಷನ್ ನಂಬರು T132034. ಅವ್ರ ಡೇಟ್ ಆಫ್ ಬರ್ತು 27 ಜುಲೈ 1994. ಇವರು ಜನರಲ್ ಮೆರಿಟ್ನಾಗ ಆಯ್ಕೆ ಆಗಿದ್ದಾರೆ. ಇವರು ಗ್ರಾಮೀಣ ಅಲ್ಲ, ಕನ್ನಡ ಮಾಧ್ಯಮ ಇದೆ, ಯೋಜನೆ ನಿರಾಶ್ರಿತ ಇಲ್ಲ. ನೋಡಿ, ಅವರು ಈ ಕ್ಯಾಟಗಿರಿಯಲ್ಲಿ ಈ ಥರ ಆಯ್ಕೆ ಆಗಿದ್ದಾರೆ. ಅಂದರೆ ನಿಮ್ಮ ಹೆಸರುಗಳು ಎಲ್ಲ ನೀವು ಇಲ್ಲಿ ಡೀಟೇಲ್ ಆಗಿ ನೋಡ್ಕೋಬಹುದು. ನಾನು ಮಾರ್ಕ್ ಮಾಡ್ತೀನಿ, ಬೇಕಾದರೆ ಯಾವ್ಯಾವ ಇದರಲ್ಲಿ ಆಯ್ಕೆ ಆಗಿದ್ದಾರೆ ಅಂತ ನೋಡ್ಕೊರಿ. ಸೀರಿಯಲ್ ನಂಬರ್, ಆಯ್ಕೆಯಾದ ಅಭ್ಯರ್ಥಿಗಳು ಹೆಸರುಗಳು, ಅವ್ರ ರಿಜಿಸ್ಟ್ರೇಷನ್ ನಂಬರು, ಅವ್ರ ಡೇಟ್ ಆಫ್ ಬರ್ತು, ಅವ್ರು ಯಾವ ಕ್ಯಾಟಗಿರಿ, ಮೇಲ್ ಫಿಮೇಲು, ಲಿಂಗ, ಇವೆಲ್ಲ ಡೀಟೇಲಾಗಿ ನೋಡ್ಕೊಳ್ಳಿ. ಆಮೇಲೆ ನಿಮ್ಮದು ಪರ್ಸೆಂಟೇಜು, ಆಮೇಲೆ ಕ್ಯಾಟ್ ಅಂಕ, ಟೋಟಲ್ ಮೆರಿಟು, ಎಷ್ಟು ಮೆರಿಟ್ ನಿಂತಿತ್ತು ಅಂತೇಳಿ, ಆಮೇಲೆ ಯಾವ ಕ್ಯಾಟಗಿರಿಯಲ್ಲಿ ನೀವು ಆಯ್ಕೆ ಆಗಿದ್ದೀರ ಅಂತೇಳಿ ಈ ಥರ ಡೀಟೇಲಾಗಿ ಕೊಟ್ಟಿದ್ದಾರೆ, ನೋಡ್ಕೋಬೋದು. ನೋಡಿಕೊಂಡು ನಿಮ್ಮ ಅಭ್ಯರ್ಥಿಗಳು ಯಾರಾದ್ರೂ ಜಸ್ಟ್ ಸ್ವಲ್ಪದಾಗೆ ಮಿಸ್ ಆಯಿತು ಅಂತೇಳಿ ಏನು ಹೇಳ್ತಿದ್ದೀರೋ ನೀವೆಲ್ಲ, ಅಂಥವ್ರಿಗೆಲ್ಲ ಇದನ್ನು ಶೇರ್ ಮಾಡಿ. ಬೇಕಾದರೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡಿ ಜೂಮ್ ಮಾಡಿ ನೋಡ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಇದರ ಕ್ಲಿಯರಾಗಿ ಕಾಣಿಲ್ಲ ಅಂದರೆ KSRTC ಜಾಬ್ಸಲ್ಲಿ ವೆಬ್ಸೈಟ್ಗೆ ಹೋಗಿ ನೀವು ಅಲ್ಲಿ ನೋಡ್ಕೋಬೋದು ಅಂತ ಹೇಳುತ್ತಾ, ಆಯ್ಕೆಯಾದ ಎಲ್ಲ ಅಭ್ಯರ್ಥಿಗಳಿಗೆ ಧನ್ಯವಾದಗಳನ್ನು ಹೇಳುತ್ತಾ ಈ ವಿಡಿಯೋನ ಮುಗಿಸುತ್ತೇನೆ. ಶುಭ ದಿನ.